ಚನ್ನಗಿರಿ ಪುರಸಭೆ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯಲ್ಲಿ ಪರಿಶಿಷ್ಟ ಜಾತಿ ಮಹಿಳೆಗೆ ಅವಕಾಶ ಇದ್ದರೂ ಪಟ್ಟಭದ್ರ ಹಿತಾಸಕ್ತಿಯ ಕೈವಾಡದಿಂದ ಇದುವರೆಗೂ ಅಧ್ಯಕ್ಷರ ಚುನಾವಣೆ ಪ್ರಕ್ರಿಯೆ ಆರಂಭವಾಗಿಲ್ಲ ಎಂದು ಮಾದಿಗ ಸಮಾಜದ ಮುಖಂಡ ಬಿಎಂ ಶಿವಪ್ಪ ನಲ್ಲೂರು ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಗೆಜೆಟ್ ಪತ್ರದಲ್ಲಿ ಮೀಸಲಾತಿ ಘೋಷಣೆಯಾಗಿದೆ. ಅದರಂತೆ ಚನ್ನಗಿರಿ ಪುರಸಭೆಗೆ ಚುನಾವಣೆ ನಡೆಯಬೇಕಿತ್ತು. ಆದರೆ ಸಂಬಂಧಿಸಿದ ಅಧಿಕಾರಿಗಳು ಇದುವರೆಗೂ ಚುನಾವಣೆ ಪ್ರಕ್ರಿಯೆ ನಡೆಸಿಲ್ಲ. ಚುನಾವಣಾಧಿಕಾರಿ ಆಗಿರುವ ತಹಶೀಲ್ದಾರ್ ರಾಜಕೀಯ ಒತ್ತಡಕ್ಕೆ ಮಣಿದು ಚುನಾವಣೆ ನಡೆಸುತ್ತಿಲ್ಲ ಎಂದು ಆರೋಪಿಸಿದರು. ದಲಿತ ಮಹಿಳೆ ಅಧ್ಯಕ್ಷೆ ಆಗಬಾರದು ಎಂದು ಮೀಸಲಾತಿ ಬದಲಾಯಿಸುವ ಪ್ರಯತ್ನ ನಡೆಯುತ್ತಿದೆ. ಒಂದು ವೇಳೆ ಮೀಸಲಾತಿ ಬದಲಾಗಿದ್ದೇ ಆದರೆ ರಾಜ್ಯಾದ್ಯಂತ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಲಕ್ಷ್ಮೀ ದೇವಮ್ಮ ನರಸಿಂಹಮೂರ್ತಿ, ಪಾಂಡುಮಟ್ಟಿ ಪ್ರಭು, ಉಚ್ಚಂಗಿ ಪ್ರಸಾದ್, ಕಮಲಾ ಹರೀಶ್, ನಾಗರಾಜ್ ಪಟ್ಟಿ ಪರಮೇಶ್, ಚಿಕ್ಕಣ್ಣ, ಅಣ್ಣಯ್ಯ ಸಿಆರ್, ಗೋವಿಂದಪ್ಪ, ಶ್ರೀನಿವಾಸ್, ರುದ್ರಪ್ಪ, ವೀರೇಶ್ ನಿತಿಗೆರೆ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿದ್ದರು.
ಕರ್ನಾಟಕ ಸರ್ಕಾರ ಗೆಜೆಟ್ನಲ್ಲಿ ಈ ಇಂತಿಂಥ ಕೆಟಗರಿ ಇಂಥ ಕೆಟಗರಿ ಅಂತೇಳಿ ಅನೌನ್ಸ್ ಮಾಡಿದರೂ ಕೂಡ ಚನ್ನಗಿರಿ ತಾಲೂಕಿನಲ್ಲಿ SC ಮಹಿಳೆ ಮೀಸಲಾತಿಯನ್ನು ದೊರೆತಿದೆ. SC ಮಹಿಳೆಯಲ್ಲಿ ಇಲ್ಲಿ ಬೋತ್ ಪಾರ್ಟಿ Congress ಆ್ಯಂಡ್ BJPನಲ್ಲಿ ಯಾರೂ ಕೂಡ ಒಬ್ಬರೇ ಕ್ಯಾಂಡಿಡೇಟ್ ಇದ್ದಾರೆ. ಇಲ್ಲೇನಾಗಿದೆ ಅಂತ ಹೇಳಿದ್ರೆ, ಎಲ್ಲ ತಾಲೂಕಿನಲ್ಲಿ ಚುನಾವಣೆ ಪ್ರಕ್ರಿಯೆಗಳು ಹೆಂಗೆ ನಡೀತದವೋ ಆ ರೀತಿ ನಮ್ಮ ತಾಲೂಕಿನಲ್ಲಿ ನಡೀತಾ ಇಲ್ಲ. ಇಲ್ಲಿ ಪುರಸಭೆ ಸದಸ್ಯರೆಲ್ಲರೂ ಕೂಡ ತಹಸೀಲ್ದಾರ್ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಕ್ಲಾರಿಟಿ ಕೊಡ್ತೀನಿ, ಸಬೂಬು ಹೇಳಿ ಒಂದಲ್ಲ ಒಂದು ಕಾರಣಗಳನ್ನ ಹೇಳಿ ಅವರು ನುಣುಚುವಂಥ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಆದರೂ ಕೂಡ ಸಾಕಷ್ಟು ಒತ್ತಡಗಳನ್ನು ಮಾಡಿದರೂ ಕೂಡ ಈಗ ಬೇರೆ ತಾಲೂಕಿನಲ್ಲಿ ಯಾವ ಟೈಪ್ ನೀವು ಚುನಾವಣೆ ಪ್ರಕ್ರಿಯೆ ಮಾಡ್ತಿದ್ರೋ ಅದೇ ಟೈಪ್ ನಮಗೂ ಯಾಕೆ ಮಾಡೋಕ್ಕಾಗ್ತಾಯಿಲ್ಲ, ನಮಗೆ ಯಾಕೆ ನೋಟಿಸನ್ನು ಕೊಡ್ತಲ್ಲ ಚುನಾವಣೆ ನಿಗದಿ ದಿನಾಂಕ ಅಂತ ಕೇಳೋಕ್ಕಂತ ಹೋದಂಥ ಸಂದರ್ಭದಲ್ಲಿ ಅವರು ಯಾವುದೂ ಕೂಡ ಉತ್ತರ ಕೊಡಲಿದ್ದೇನೆ, ನಾವು ನೀವು ತಡೀರಿ ತಡೀರಿ ಅಂತ ಹೇಳಿ ಇಂಥ ಉತ್ತರ ಆಯ್ಕೆ ಉತ್ತರಗಳನ್ನು ಕೊಡ್ತಾರೆ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಭಾರಿ ಶೋಷಿತ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥ ಮಹಿಳೆ ಇಲ್ಲಿ ಲಕ್ಷ್ಮೀದೇವಮ್ಮ ಅಂತ ಇವರೇ ಈ ಕ್ಯಾಂಡಿಡೇಟು. ಯಾಕಂದರೆ ಸುಮಾರು 26 ಜನ ಸದಸ್ಯರಲ್ಲಿ 23 ಸದಸ್ಯರಲ್ಲಿ ಏಕೈಕ ಮಹಿಳೆ ಅಂತ ಹೇಳಿ ಪರಿಶಿಷ್ಟ ಜಾತಿಯ ಮಹಿಳೆ ಅಂತಂದರೆ ಲಕ್ಷ್ಮೀದೇವಮ್ಮ. ಇವರಿಗೆ ಕಾನೂನಿನ ಅಡಿಯಲ್ಲಿ ಮೀಸಲಾತಿ ಕೊಟ್ಟರೂ ಕೂಡ, ಸಂವಿಧಾನ ಮೀಸಲಾತಿ ಕಲ್ಪಿಸಿಕೊಟ್ಟರೂ ಕೂಡ ಇಲ್ಲಿ ಯಾಕೆ ತಾರತಮ್ಯ ಮಾಡ್ತಾರೆ ಅಂತಕ್ಕಂಥ ಒಂದು ಅಂಶವನ್ನು ನಾವು ಹೇಳಬೇಕಾಗಿದೆ.
ಒಂದು ಅಹಿಂದ ವರ್ಗದ ಪರವಾಗಿ ನಾವಿದ್ದೀವಿ ಅಂತ ಸರ್ಕಾರಗಳು, ತಾಲೂಕು ಸರ್ಕಾರಗಳು ಹಾಗೂ ಸ್ಥಳೀಯ MLAಗಳು, ಸಚಿವರುಗಳು ತಮ್ಮ ಎಲ್ಲದರಲ್ಲೂ ಸಹ ಹೇಳ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಸಹ ಹೇಳ್ತಾರೆ ನಾವು ದಲಿತರ ಪರವಾಗಿದ್ದೀವಿ, ದಲಿತರ ಪರವಾಗಿದ್ದೀವಿ ಅಂತ. ಆದರೆ ಚನ್ನಗಿರಿ ಪುರಸಭೆಯಲ್ಲಿ ಇದು ನಡೀತಾನೇ ಇಲ್ಲ.
ಒಬ್ಬ ವಿಧವೆ, ದಲಿತರಲ್ಲಿ ಅತ್ಯಂತ ಶೋಷಣೆಗೆ ಒಳಗಾಗಿರ್ತಕ್ಕಂಥಲ್ಲೂ ವಿಧವೆ, ಅಂತಹ ಮಹಿಳೆಗೆ ಇವತ್ತು ಅನ್ಯಾಯ ಆಗ್ತಾ ಇದೆ. ತಾಲೂಕು ಆಡಳಿತ ಇರ್ತಕ್ಕಂಥದ್ದು, ಚುನಾವಣಾಧಿಕಾರಿಗಳು ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಬಾರದು. ರಾಜ್ಯಪತ್ರದಲ್ಲಿ ಏನು ಪ್ರಕಟವಾಗಿದೆಯಾ ಮೀಸಲಾತಿ, ಏನು ಸಂವಿಧಾನದಲ್ಲಿ ಏನು ನಮಗೆ ನಮ್ಮದೇ ಆದಂತಹ ಒಂದು ಸವಲತ್ತುಗಳು ಬಂದಿದ್ದಾವೆ, ಆ ಒಂದು ಸಂವಿಧಾನಬದ್ಧವಾಗಿ ಬಂದಿರತಕ್ಕಂಥ, ಕಾನೂನುಬದ್ಧವಾಗಿ ಬಂದಿರತಕ್ಕಂತಹ ಮೀಸಲಾತಿಯನ್ನು ತಿರುಚಲು ಹೊರಟಿದೆ ತಾಲೂಕು ಆಡಳಿತ, ತಾಲೂಕು ಚುನಾವಣಾಧಿಕಾರಿಗಳು. ಸ್ಥಳೀಯ ಶಾಸಕರ ಮತ್ತು ಬೇರೆ ಬೇರೆ ರಾಜಕೀಯ ಒತ್ತಡಗಳಿಂದಲೋ ಮತ್ತು ಒಂದು ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಕ್ಕಂತಹ ಪಟ್ಟಭದ್ರರ ಹಿತಾಸಕ್ತಿಗಳ ಒತ್ತಡಗಳಿಂದಲೋ ಇದನ್ನು ತುಂಬ ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ದಲಿತ ಸಮುದಾಯಕ್ಕೆ ಮತ್ತು ಮಾದಿಗ ಸಮುದಾಯಕ್ಕೆ ಮಾಡ್ತಕ್ಕಂತಹ ದೊಡ್ಡ ನೋವಿನ ಸಂಗತಿಯಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.